ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಕಂಪನಿ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಇವತ್ತು ಬೋರ್ಡ್ ಮೀಟಿಂಗ್ ಇದೆ. ಕಂಪನಿ stock split ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿದೆ ಅಂತ. ಸೊ ಫೈನಲಿ ಕಂಪನಿಯ ಬೋರ್ಡ್ ಮೀಟಿಂಗ್ ಕಂಪ್ಲೀಟ್ ಆಗಿ ಔಟ್ಕಮ್ ಬಂದಿದೆ. ಸೊ ನೋಡೋಣ, stock split ಕೊಟ್ಟಿದ್ಯಾ, ಕೊಟ್ಟಿದ್ರೆ ಯಾವ ರೇಷಿಯೋದಲ್ಲಿ ಕೊಟ್ಟಿದೆ, ಹಾಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಕಂಪನಿ ಹೇಗಿದೆ, ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ stock split, ಬೋನಸ್, ಡಿವಿಡೆಂಡ್ ಇವೆಲ್ಲನೂ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ ಅಂತ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಸೊ ನಮಗೆ ಕ್ಯಾಪಿಟಲ್ ಗೇನ್ ತುಂಬಾ ಇಂಪಾರ್ಟೆಂಟ್. ಸೊ ನಾವು ಇನ್ವೆಸ್ಟ್ ಮಾಡಿದ್ರೆ ನಮ್ಮ ಹಣ ಇಲ್ಲಿ ಡಬಲ್ ಟ್ರಿಪಲ್ ಆಗಿ ಬೆಳೆಯುತ್ತಾ, ಇದು ನಮಗೆ ಇಂಪಾರ್ಟೆಂಟ್. ಸೊ ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡೋದಾದ್ರೆ ಬಿ ಡಿ ಎಲ್ ಅಥವಾ ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್. ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದ್ರೆ ಕಂಪನಿ ತಗೊಂಡಿರುವಂತಹ ಡಿಸಿಷನ್ ಡ್ಯೂರಿಂಗ್ the market ಬಂದಿರಲಿಲ್ಲ. ಸೊ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬೋರ್ಡ್ ಮೀಟಿಂಗ್ ನ ಔಟ್ಕಮ್ ಬಂದಿದೆ. ಸೊ ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಓಪನಿಂಗ್ ಇಂದ ಕೂಡ ಕೊನೆವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಮೂವತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಬನ್ನಿ ನೋಡೋಣ, ಮೊದಲಿಗೆ ಕಂಪನಿ ಏನ್ ಡಿಸಿಷನ್ ತಗೊಂಡಿದೆ ಅಂತ ನೋಡಿ ಉಳಿದ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ನೀವಿಲ್ಲಿ ನೋಡಬಹುದು, ಹದಿನಾರು ಇಪ್ಪತ್ತು ಅಂದ್ರೆ ನಾಲ್ಕು ಇಪ್ಪತ್ತರ ಸುಮಾರಿಗೆ ಕಂಪನಿ ಬೋರ್ಡ್ ಮೀಟಿಂಗ್ ನ ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನ ಓಪನ್ ಮಾಡಿದೀನಿ. ಸೊ ಮೊದಲನೇ ಪಾಯಿಂಟ್ ನೋಡಬಹುದು, declared an interim dividend of rupees eight point eight five per share. ಹಾಗೆ ಇದಕ್ಕೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ, eighteenth April twenty twenty four record date ಇರುತ್ತೆ ಡಿವಿಡೆಂಟ್ಗೆ. ನೆಕ್ಸ್ಟ್ stock split ಬಗ್ಗೆ ನೋಡಬಹುದು. Approval sub division or split of existing one equity share of face value of rupees ten each fully paid up into two equity shares of face value of rupees five. ಅಂದ್ರೆ ಒಂದು ಶೇರು ಎರಡಾಗುತ್ತಾ ಇದೆ. ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಐದು ರೂಪಾಯಿ ಮಾಡ್ತಾ ಇದೆ ಕಂಪನಿ. ಸೊ ಶೇರುಗಳು ಡಬಲ್ ಆಗುತ್ತೆ. ಒಂದ್ ಶೇರ್ ಇದ್ರೆ ಎರಡು, ಹತ್ತು ಶೇರ್ ಇದ್ರೆ ಇಪ್ಪತ್ತು, ನೂರು ಶೇರ್ ಇದ್ರೆ ಇನ್ನೂರು ಶೇರ್ ಆಗುತ್ತೆ. ಸೊ ಈ ರೀತಿ ರೇಷಿಯೋದಲ್ಲಿ stock split ಆಗ್ತಾ ಇದೆ, ಒನ್ is to two. So ಒಂದು ಶೇರು ಎರಡು ಶೇರ್ ಆಗುತ್ತೆ. ಜೊತೆಗೆ ಮ್ಯಾನೇಜ್ಮೆಂಟ್ ಬಗ್ಗೆ ಕೂಡ ಕೆಲವೊಂದು ಡಿಸಿಷನ್ ತಗೊಂಡಿದೆ, ಕೆಲವೊಂದು ಹೊಸ ಅಪಾಯಿಂಟ್ಮೆಂಟ್ ಗಳನ್ನು ಕೂಡ ಮಾಡಿದೆ. ಸೊ ಇಲ್ಲಿ ಮೆನ್ಷನ್ ಮಾಡಿದರೆ ಒಂದ್ಸಲ ಓದ್ಕೊಳ್ಬಹುದು. ಹಾಗೆ ಡಿವಿಡೆಂಡ್ ಏನಿದೆ ಇದು ಪ್ರೀ ಸ್ಪ್ಲಿಟ್, ಆಫ್ಟರ್ ಸ್ಪ್ಲಿಟ್ ಅಲ್ಲ, ಪ್ರೀ ಸ್ಪ್ಲಿಟ್ ಇರುತ್ತೆ. ಯಾಕಂದ್ರೆ ಅದಕ್ಕಿಂತ ಮುಂಚೆನೆ ಡಿವಿಡೆಂಡ್ ಬಂದ್ಬಿಡುತ್ತೆ. ಯಾಕಂದ್ರೆ ರೆಕಾರ್ಡ್ ಡೇಟ್ ಏಯ್ಟೀನ್ತ್ ಏಪ್ರಿಲ್ ಇದೆ. ಸಾರಿ, ನಾನು ರೆಕಾರ್ಡ್ ಡೇಟ್ ಏಯ್ಟೀನ್ತ್ ಅಂತ ಹೇಳಿ second April record date, eighteenth April ಒಳಗಡೆ ಡಿವಿಡೆಂಡ್ ಪೇಮೆಂಟ್ ಬರುತ್ತೆ. ಸೊ ಎಲ್ಲಿದೆ ನೋಡಬಹುದು, ಸೆಕೆಂಡ್ ಏಪ್ರಿಲ್. ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸೆಕೆಂಡ್ ಏಪ್ರಿಲ್ ಈ ಸ್ಟಾಕ್ ಇರುತ್ತೆ ಅವ್ರಿಗೆಲ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ಹಾಗೆ stock split ಬಗ್ಗೆ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಗೊತ್ತಾಗುತ್ತೆ. ಯಾಕಂದ್ರೆ ಕಂಪನಿ ಬೋರ್ಡ್ ಅಪ್ರೂವಲ್ ಮಾಡಿದೆ, ನಂತರ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಮಾಡಬೇಕು, ನಂತರ ರೆಕಾರ್ಡ್ ಡೇಟ್ ಅನೌನ್ಸ್ ಆಗುತ್ತೆ. ಇದು ಸ್ಪ್ಲಿಟ್ ಬಗ್ಗೆ ವಿಷಯ ಆಯ್ತು. ಸೊ ನಾವು ಕಂಪನಿಯ ಪರ್ಫಾರ್ಮೆನ್ಸ್ ಬಗ್ಗೆ ವಿಷಯ ತಿಳ್ಕೊಳ್ಳೋದಾದ್ರೆ ಆರು ತಿಂಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, ಅರವತ್ತೈದು ಪರ್ಸೆಂಟ್. ಹಾಗೆ ಒಂದು ವರ್ಷದಲ್ಲಿ ಎಂಬತ್ತೊಂದು ಪರ್ಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಜೊತೆಗೆ ಡಿಸೆಂಬರ್ ಇಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಹಾಗೆ ಫೆಬ್ರವರಿಯಲ್ಲಿ ಸ್ವಲ್ಪ ಡೌನ್ ಕೂಡ ಆಗಿದೆ. ಅಂದ್ರೆ ಎಲ್ಲಾ ಸ್ಟಾಕ್ ಗಳು ಕರೆಕ್ಷನ್ ಆಗೋ ರೀತಿ ಇದರಲ್ಲೂ ಕೂಡ ಕರೆಕ್ಷನ್ ಆಗಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾನೂರ ಎಪ್ಪತ್ತೊಂಬತ್ತು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. Maximum performance three twenty five percent. ಎರಡ್ ಸಾವಿರದ ಹದಿನೆಂಟು ಮಾರ್ಚ್ ಇಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ ಇದು ಕೂಡ ಒಂದು ಸರ್ಕಾರಿ ಕಂಪನಿ, ಭಾರತ್ ಡೈನಮಿಕ್ಸ್.
One of the P S U stock. ಇದ್ರ ಬಗ್ಗೆ ಕೂಡ ಗಮನ ಇರಲಿ. ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಾವು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು. ಸೊ ನೋಡ್ಬೋದು, ಕಂಪನಿಯ ಪ್ರಾಡಕ್ಟ್ಸ್ ಡಿವಿಷನ್ಗೆ ಹೋದ್ರೆ ಇಲ್ಲಿ ಪ್ರಾಡಕ್ಟ್ ಅನ್ನ ಕ್ಲಿಕ್ ಮಾಡಿದ್ರೆ ಇಷ್ಟೆಲ್ಲ ಪ್ರಾಡಕ್ಟ್ಗಳು ಕಂಡು ಬರುತ್ತೆ. ಲೈಟ್ ವೆಯ್ಟ್ ಟಾರ್ಪೆಡೋ, ಹಾಗೆ heavy weight torpedo, Astra weapon system. Next ನೋಡಬಹುದು, counter measures dispensing system, smart anti airfield weapon, anti torpedo decoy launching system. ಕಂಪನಿಯ ಪ್ರಾಡಕ್ಟ್ಸ್ ಇವೆಲ್ಲನೂ ಕೂಡ ಇಲ್ಲಿ ನೋಡಬಹುದು. ಎಲಿನಾ ಅಥವಾ ಧ್ರುವಾಸ್ತ್ರ, again anti torpedo decoy launching system, Amogha man portable A T G M, Nag A T G M. So ಇಲ್ಲಿ ಇದ್ರ ಬಗ್ಗೆ ಡೀಟೇಲ್ ಕೂಡ ಇದೆ. ನೀವು ಬೇಕಾದ್ರೆ ಕಂಪನಿಯ ವೆಬ್ಸೈಟ್ಗೆ ಹೋಗಿ ಇದೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬಹುದು. Tank guided missile or M P A T G M is for infantry and parachute special forces of the Indian Army. ಹಾಗೆ ನಾಗ್ ಇನ್ವಾರ್, ಇದರ ಫೀಚರ್ಸ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಕೂಡ ಓದ್ಕೊಳ್ಬಹುದು. ವೆಯ್ಟ್ ಕೂಡ ಇದೆ. ಹಾಗೆ ಮಿಸೈಲ್ ಸ್ಪೀಡ್ ಎಷ್ಟಿರುತ್ತೆ, ರೇಂಜ್ ಎಷ್ಟು, ಎಲ್ಲಾನು ಕೂಡ ಕಂಪನಿಯ ವೆಬ್ಸೈಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡಬಹುದು, Konkurs M A T G M, Milan unified launcher, Flame Fagot launcher adapted to Milan equipment, Akash weapon system, Konkurs launcher test equipment. ಇಲ್ಲೂ ಕೂಡ ನೋಡಬಹುದು, ಸಾಕಷ್ಟು ಪ್ರಾಡಕ್ಟ್ಸ್ ಇದೆ. ಎಲ್ಲಾನು ಕೂಡ ಡಿಫೆನ್ಸ್ಗೆ ಸಂಬಂಧಪಟ್ಟಂತಹ ಪ್ರಾಡಕ್ಟ್ಗಳೇ. ನೋಡ್ತಾ ಹೋದ್ರೆ ಎಷ್ಟೋ ಪ್ರಾಡಕ್ಟ್ಸ್ ಇದೆ. Quick reaction surface to air missile, multi influential ground mines, vertically launched short range surface to air missile, ಹಾಗೆ ಆಂಟಿ ಸಬ್ಮರೈನ್ ವಾರ್ಫೇರ್ ಸೂಟ್. ಕಂಪನಿಯ ಪ್ರಾಡಕ್ಟ್ಸ್ ಗಳ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ನೀವು ಕಂಪನಿಯ ವೆಬ್ಸೈಟ್ಗೆ ಹೋಗಿ ತಿಳ್ಕೊಳ್ಬಹುದು. ನಾನು ಜಸ್ಟ್ ಸ್ವಲ್ಪ ಮಾತ್ರ ಕವರ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದೀನಿ. ಇದು ಕೂಡ ಅಷ್ಟೇ, ಪ್ರಾಡಕ್ಟ್ಗೆ ಸಂಬಂಧಪಟ್ಟಂತೆ ಬ್ರೋಚರ್ ಇದು. ಇಲ್ಲೇನೆ ಸಾಕಷ್ಟು ಪ್ರಾಡಕ್ಟ್ಗಳ ಬಗ್ಗೆ ಮಾಹಿತಿಯನ್ನು ಇವರು ಕೊಟ್ಟಿದ್ದಾರೆ. ಸರ್ಫೇಸ್ ಟು ಏರ್ ಮಿಸೈಲ್ಸ್ ಎಷ್ಟಿದಾವೆ ಅಂತ ಇದೆ, air to air missiles, air to surface weapons, anti tank guided missiles, under water weapons, counter measure weapons sorry systems. So ಸಾಕಷ್ಟು ಮಾಹಿತಿ ನಿಮಗೆ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ಒಂದ್ಸಲ ನೋಡೋದಾದ್ರೆ, ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಬಂದ್ರೆ ಮೂರ್ ಸಾವಿರದ ಇಪ್ಪತ್ತೆಂಟು ಕೋಟಿ ರಿಸರ್ವ್ಸ್ ಇದೆ. ಲಾಸ್ಟ್ ಫೈವ್ ಇಯರ್ಸ್ ಡೇಟಾ ನೋಡಬಹುದು, ಯಾವ ರೀತಿ ಕಂಪನಿಯ ರಿಸರ್ವ್ಸ್ ಬೆಳೀತಾ ಇದೆ ಅಂತ. ಸೊ ಕಂಟಿನ್ಯೂಸ್ ಇಂಪ್ರೂವ್ ಆಗ್ತಾ ಇದೆ ಕಂಪನಿಯ ರಿಸರ್ವ್ಸ್, ಗ್ರೋಯಿಂಗ್ ಮಾಡಲ್ ಇದೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. So pure debt free company, ಸಾಲ ಮುಕ್ತ ಕಂಪನಿ. ಅಡಿಷನಲ್ ಬರ್ಡನ್ ಅಂತೂ ಕಂಪನಿಗೆ ಇಲ್ವೇ ಇಲ್ಲ. ಯಾಕಂದ್ರೆ ಸಾಲ ಇದ್ರೆ ಕಂಪನಿಯ ಪ್ರಾಫಿಟಬಿಲಿಟಿ ಕಡಿಮೆ ಆಗುತ್ತೆ. ಯಾಕಂದ್ರೆ ಇಂಟ್ರೆಸ್ಟ್ ಪೇಮೆಂಟ್ ಮಾಡಬೇಕಾಗುತ್ತೆ. ಕಂಪನಿಗೆ ಬಂದಂತ ಲಾಭದಲ್ಲಿ ಸಾಲಕ್ಕೆ ಇಂಟ್ರೆಸ್ಟ್ ಪೇ ಮಾಡಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಪ್ರಾಫಿಟ್ ಕಡಿಮೆ ಆಗುತ್ತೆ, ಏನು ಇಂಟ್ರೆಸ್ಟ್ ಪೇಮೆಂಟ್ ಇರುತ್ತೋ ಅಷ್ಟು. ಆದ್ರೆ ಇಲ್ಲಿ ಆ ರೀತಿ ಅವಶ್ಯಕತೆ ಇಲ್ಲ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ಮೂರ್ ಸಾವಿರದ ಎಂಟುನೂರ ಐವತ್ತೆಂಟು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ನೀವು ಅಬ್ಸರ್ವ್ ಮಾಡಬಹುದು, ಟ್ರೇಡ್ ರಿಸೀವಬಲ್ಸ್ ಕಡಿಮೆ ಆಗ್ತಾ ಇದೆ. ಐನೂರ ಎಂಬತ್ತೇಳು, ಮುನ್ನೂರ ಮೂವತ್ತೆಂಟು, ಮುನ್ನೂರ ಇಪ್ಪತ್ತೆರಡು, ಮುನ್ನೂರ ನಾಲ್ಕು, ನೂರ ಎಂಬತ್ನಾಲ್ಕು. ಆಕ್ಚುಲಿ ಇದು ಪಾಸಿಟಿವ್ ನ್ಯೂಸ್. ಯಾಕೆಂತಂದ್ರೆ ಕಂಪನಿಗೆ ಪ್ರಾಡಕ್ಟ್ ಗಳನ್ನ ಡೆಲಿವರಿ ಮಾಡಿದ ತಕ್ಷಣ ಅಮೌಂಟ್ ಸಿಗ್ತಾ ಇದೆ. ಟ್ರೇಡ್ ರಿಸೀವಬಲ್ಸ್ ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ಕಂಪನಿ ಕ್ಯಾಶ್ ಕ್ರಂಚ್ ಅನ್ನ ಅನುಭವಿಸಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಮೆಟೀರಿಯಲ್ ನ ಸಾಲ ಕೊಟ್ಟಂಗೆ, ಸಾಲ ಕೊಟ್ಟ ಸಾಲ ಯಾವಾಗ ವಾಪಸ್ ಬರುತ್ತೋ ಗೊತ್ತಿಲ್ಲ. ಅದು ಟ್ರೇಡ್ ರಿಸೀವಬಲ್ಸ್ ಜಾಸ್ತಿ ಆಗೋದ್ರಿಂದ ಆಗುವಂತ ಪ್ರಾಬ್ಲಮ್. ಆದ್ರೆ ಇಲ್ಲಿ ಟ್ರೇಡ್ ರಿಸೀವಬಲ್ಸ್ ಕಡಿಮೆ ಆಗ್ತಾ ಇದೆ. ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಭಾವಿಸಬಹುದು ಬೇಕಿದ್ರೆ. ಯಾಕಂದ್ರೆ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡೋದ್ರಿಂದ ಇಮಿಡಿಯೇಟ್ಲಿ ಪೇಮೆಂಟ್ ಕೂಡ ಬರ್ತಿದೆ ಅಂತ ಭಾವಿಸಬಹುದು. ಸೊ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡಿದ್ರೆ ಖಂಡಿತ ಫೈವ್ ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತಾನೆ ಹೇಳ್ಬೋದು ಇದನ್ನ. ಯಾಕಂದ್ರೆ ಪ್ಯೂರ್ ಡೆಟ್ ಫ್ರೀ ಕಂಪನಿ ಇದೆ, ರಿಸರ್ವ್ಸ್ ಗ್ರೋಯಿಂಗ್ ಮಾಡೋದಿದೆ, ಒಳ್ಳೆ ಕ್ಯಾಶ್ ಕೂಡ ಇದೆ, ಜೊತೆಗೆ ಟ್ರೇಡ್ ರಿಸೀವಬಲ್ಸ್ ಕೂಡ ಕಡಿಮೆ ಆಗ್ತಾ ಇದೆ. ಇದು ಬಿಗ್ ಪಾಸಿಟಿವ್ಸ್ ಅಂತಾನೆ ಹೇಳ್ಬೋದು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಇರುವಂತದ್ದು. ನೆಕ್ಸ್ಟ್ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನಾವು ಒಂದ್ಸಲ ನೋಡೋದಾದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಸೇಲ್ಸ್ ಅನ್ನ ಚೆಕ್ ಮಾಡೋದಾದ್ರೆ ಒಂಬೈನೂರ ಐವತ್ತಾರು ಸಾವಿರ, ಎರಡ್ ಸಾವಿರದ ಎಂಟುನೂರು, ನಾಲ್ಕು ಸಾವಿರ, ನಾಲ್ಕು ಸಾವಿರದ ಎಂಟುನೂರು, ಇಲ್ಲಿ ಸ್ವಲ್ಪ ಕಡಿಮೆ ಆಯ್ತು, ನಾಲ್ಕು ಸಾವಿರದ ಆರ್ನೂರ ಹತ್ರಕ್ಕೆ ಬಂತು. ನೆಕ್ಸ್ಟ್ ಇನ್ನೂ ಕಡಿಮೆ ಆಯ್ತು, ನೆಕ್ಸ್ಟ್ ಸೇಮ್ ರೇಂಜ್ ಅಲ್ಲಿ ಬಂತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಂತೂ ತುಂಬಾನೇ ಕಡಿಮೆ ಆಯ್ತು. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಕಡಿಮೆನೇ ಇದೆ. ನೆಕ್ಸ್ಟ್ ಮಾರ್ಚ್ ಅಲ್ಲಿ ಸ್ವಲ್ಪ ಇಂಪ್ರೂವ್ ಆಯ್ತು. ಟಿ ಟಿ ಎಂ ಅಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಸೊ ಇಲ್ಲಿ ಜಾಸ್ತಿಯಿಂದ ಕಡಿಮೆ ಆಗಿದೆ ರೆವಿನ್ಯೂ. ಅದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಯಾಕಂದ್ರೆ ಕಂಪನಿ ಏನಾದ್ರೂ ಡಿಮರ್ಜ್ ಮಾಡಿದ್ಯಾ ಹಿಂದೆ, ಅದನ್ನು ಕೂಡ ಬೇಕಿದ್ರೆ ತಿಳ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಬಿಗ್ ಡಿಫರೆನ್ಸ್ ಆಗಿದೆ ಕಂಪನಿಯ ರೆವಿನ್ಯೂನಲ್ಲಿ. ನಂತರ ನಾವು ನೆಟ್ ಪ್ರಾಫಿಟ್ಗೆ ಬಂದ್ರೆ ನೆಟ್ ಪ್ರಾಫಿಟ್ ಎರಡ್ ಸಾವಿರದ ಹದಿನಾಲ್ಕರಿಂದ ನೋಡೋದಾದ್ರೆ ಎಪ್ಪತ್ತೊಂಬತ್ತು, ನಾನೂರ ನಲವತ್ನಾಲ್ಕು, ಐನೂರು, ಐನೂರು, ಐನೂರು ರೇಂಜ್ ಅಲ್ಲೇ ಇತ್ತು, ಕಡಿಮೆ ಆಯ್ತು, ಮತ್ತೆ ಐನೂರು ರೇಂಜಿಗೆ ಬಂತು, ಮತ್ತೆ two fifty eight, five hundred, three fifty two, four seventy seven. ಇಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಏನಿಲ್ಲ, ಅಪ್ಸ್ ಅಂಡ್ ಡೌನ್ಸ್ ಇದೆ. ಆದ್ರೆ ಈ ಸರ್ಕಾರಿ ಕಂಪನಿಗಳಲ್ಲಿ ಇದ್ದಂತ ಸಮಸ್ಯೆ ಏನಪ್ಪಾ ಅಂತಂದ್ರೆ ಈ ಹಿಂದಿನ ಸರ್ಕಾರಿ ಕಂಪನಿಗಳಿಗೂ ಈಗಿನ ಸರ್ಕಾರಿ ಕಂಪನಿಗಳಿಗೂ ಕೂಡ ನಾವು ಸೇಮ್ ತಕಡಿಯಲ್ಲಿ ಇಟ್ಟು ತೂಗಕ್ಕಾಗೋದಿಲ್ಲ. ಸೊ ಹಿಂದೆ ಆಲ್ಮೋಸ್ಟ್ ಸರ್ಕಾರಿ ಕಂಪನಿಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಿದ್ವು. ಸೊ ಈಗ ಆ ಕಂಪನಿಗಳಿಗೆ ಜೀವ ಬರ್ತಾ ಇದೆ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ಖಂಡಿತ ಇಲ್ಲಿ ಕೆಲವೊಂದು ಪಾಸಿಟಿವ್ಸ್ ಅನ್ನ ಅಬ್ಸರ್ವ್ ಮಾಡಬಹುದು ನಾವು. ಇಲ್ಲ ಅಂತಂದ್ರೆ ಈ ರೀತಿ ಇನ್ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಖಂಡಿತ ನೆಗೆಟಿವ್ ಪಾಯಿಂಟ್ ಅಂತಾನೆ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಈಗ ಅಂದ್ರೆ ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ಇಂದ ಪರ್ಫಾರ್ಮ್ ಮಾಡ್ತಿರುವಂತ ವೇಗವನ್ನ ನೋಡಿದ್ರೆ ಇಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ. ಬಟ್ ಬೇರೆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಬಿಸ್ನೆಸ್ ವೈಸ್ ನೋಡಿದ್ರೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೊ ಪ್ರಾಫಿಟ್ ಗ್ರೋತ್ ಕೂಡ ನೋಡಬಹುದು, ನೆಗೆಟಿವ್ ಇದೆ, even five years, three years, two years. ನಂತರ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಸೊ ಕಾರಣ ಈಗ ತಾನೇ ನಾವು ನೋಡೋದು, ಇಲ್ಲೇ ಈ ರೀತಿ ಪರ್ಫಾರ್ಮೆನ್ಸ್ ಇದ್ದಾಗ ಆಬ್ವಿಯಸ್ಲಿ ನೆಗೆಟಿವ್ ಇದ್ದೇ ಇರುತ್ತೆ. ಇನ್ನು ಉಳಿದಂತೆ ಸಿ ಎ ಜಿ ಆರ್ ಚೆನ್ನಾಗಿದೆ, ಯಾಕಂದ್ರೆ ಸ್ಟಾಕ್ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದೆ ಪ್ರೈಸ್ ವೈಸ್. ಸೊ ಹಾಗಾಗಿ ಸಿ ಎ ಜಿ ಆರ್ ಚೆನ್ನಾಗಿದೆ. ಬಟ್ ಬಿಸ್ನೆಸ್ ವೈಸ್ ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ ಕಂಡು ಬರ್ತಾ ಇದೆ. ಬಟ್ ನಾವು ಇಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಈಗಿನ ಸರ್ಕಾರಿ ಕಂಪನಿಗಳಲ್ಲಿ ಎಸ್ಪೆಷಲಿ ಡಿಫೆನ್ಸ್ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನಾವು ಮುಂದಿನ ಪರ್ಫಾರ್ಮೆನ್ಸ್ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಈಗಾಗಲೇ ನಮ್ಮ ಸರ್ಕಾರ ಡಿಫೆನ್ಸ್ ಅಲ್ಲಿ ಸಾಕಷ್ಟು ಟಾರ್ಗೆಟ್ ಗಳನ್ನ ಹಾಕೊಂಡಿದೆ. ಮುಂದಿನ ಮೂರು ವರ್ಷಗಳಲ್ಲಿ, ಐದು ವರ್ಷಗಳಲ್ಲಿ ಎಷ್ಟು ಎಕ್ಸ್ಪೋರ್ಟ್ ಟಾರ್ಗೆಟ್ ಮಾಡಬೇಕು, ಎಷ್ಟು ಆತ್ಮನಿರ್ಭರರಾಗಬೇಕು ನಾವು ಅನ್ನೋ ಟಾರ್ಗೆಟ್ ಗಳನ್ನ ಹಾಕೊಂಡಿದೆ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ಖಂಡಿತ ಫ್ಯೂಚರ್ ಚೆನ್ನಾಗಿರೋ ತರ ಕಾಣುತ್ತೆ. ಬಟ್ ಇದು ರಿಯಾಲಿಟಿ ಆಗ್ಬೇಕು, ಆಗ ನಮ್ಗೆ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಇಲ್ಲ ಅಂದ್ರೆ ಸ್ವಲ್ಪ ಅನುಮಾನ ಇದ್ದೇ ಇರುತ್ತೆ. ನೆಕ್ಸ್ಟ್ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಶೇರ್ ಹೋಲ್ಡಿಂಗ್ ಅಲ್ಲಿ ನೋಡಬಹುದು ಅರೌಂಡ್ ಎಪ್ಪತ್ತೈದು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಎಫ್ ಐ ಎಸ್ ಕೂಡ ತ್ರೀ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಡಿ ಐ ಎಸ್ ಹದಿಮೂರು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಪಬ್ಲಿಕ್ ಎಂಟೂವರೆ ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಹಾಗೆ ಪ್ರಮೋಟರ್ ನ ಕ್ಲಿಕ್ ಮಾಡಿದ್ರೆ ನೋಡಬಹುದು ಇಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಎಪ್ಪತ್ತೈದು ಪರ್ಸೆಂಟ್ ಕೂಡ ಇದೆ. ಅಂದ್ರೆ ಸರ್ಕಾರಿ ಕಂಪನಿ, ಹಾಗಾಗಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಹೋಲ್ಡಿಂಗ್ ಇರುತ್ತೆ. ಹಾಗೆ ನಾವು ಕಂಪನಿಯ ವೆಬ್ಸೈಟ್ ಅಲ್ಲಿ ಎಕ್ಸ್ಪೋರ್ಟ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋದಾದ್ರೆ ಸೊ ನೋಡಬಹುದು ಕಂಪನಿ ಈ ಪ್ರಾಡಕ್ಟ್ ಗಳನ್ನ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ. Light weight torpedo, heavy weight torpedo, unified launcher. Again ಇಲ್ಲೂ ಕೂಡ ಸಾಕಷ್ಟು ಪ್ರಾಡಕ್ಟ್ಸ್ ಇದೆ. ಸೇಮ್ ಪ್ರಾಡಕ್ಟ್ಸ್ ಇರುತ್ತೆ, ಬಟ್ ಯಾವೆಲ್ಲ ಕಂಪನಿಗಳಿಗೆ ಅಥವಾ ಯಾವೆಲ್ಲ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಿದೆ ಅನ್ನುವಂತ ಮಾಹಿತಿ ಇರೋದಿಲ್ಲ. ಸೊ ಕಾರಣ ಡಿಫೆನ್ಸ್ ಇಂಡಸ್ಟ್ರಿ ಆಗಿರೋದ್ರಿಂದ ಕೆಲವೊಂದನ್ನ ಡಿಸ್ಕ್ಲೋಸ್ ಮಾಡೋದಿಲ್ಲ. ಬಟ್ ಕಂಪನಿ ಹಲವಾರು ಪ್ರಾಡಕ್ಟ್ಸ್ ಅನ್ನ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ. ಸೊ ಬಿ ಡಿ ಎಲ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡ್ಲಿಕ್ಕೆ ನೋಡ್ತಿದ್ದೀರಿ ಅಂತಂದ್ರೆ, ಸೊ ಖಂಡಿತ ಇಂದಿನ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಳಿಕ್ ಆಗೋದಿಲ್ಲ. ಬಟ್ ಫ್ಯೂಚರ್ ಚೆನ್ನಾಗಿರ್ಬೋದೇನೋ ಅನ್ನೋಂತ ಹೋಪ್ ಇಟ್ಕೊಂಡು ಇನ್ವೆಸ್ಟ್ ಮಾಡಬಹುದು ಅಷ್ಟೇ. ಯಾಕಂದ್ರೆ ಇಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಲ್ಲಿ ಏರುಪೇರುಗಳು ಜಾಸ್ತಿ ಇದೆ. ಹಾಗೆ stock split ಆಗ್ತಿದೆ ಅಂತ ಖಂಡಿತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಸ್ಪ್ಲಿಟ್ ಆದ್ರೆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ರೆಕಾರ್ಡ್ ಡೇಟ್ಗೆ ಅಥವಾ ಎಕ್ಸ್ ಡೇಟ್ಗೆ ಯಾವ ಪ್ರೈಸ್ ಇರುತ್ತೋ ಡಿವೈಡೆಡ್ ಬೈ ಟೂ ಆಗುತ್ತೆ. ಹಾಗಾಗಿ ಅಲ್ಲೇನು ಬೆನಿಫಿಟ್ ಸಿಗೋದಿಲ್ಲ ದೊಡ್ಡ ಮಟ್ಟದಲ್ಲಿ. ಬಟ್ ಸ್ಟಾಕ್ ಪ್ರೈಸ್ ಕಡಿಮೆ ಆಗುತ್ತೆ ಹೊಸದಾಗಿ ಎಂಟರ್ ಆಗೋರಿಗೆ, ಅದೊಂದು ಅಡ್ವಾಂಟೇಜ್ ಇರುತ್ತೆ ಅಷ್ಟೇ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸರಿ ಗೆಳೆಯರಿ, ಸೊ ಎರಡು ಬ್ರೇಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದೆ ಕಂಪನಿ, ಒಂದು stock split ಹಾಗೂ ಇನ್ನೊಂದು ಡಿವಿಡೆಂಡ್. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇರುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.